ನಮಸ್ಕಾರ ವೀಕ್ಷಕರೇ, ವಿಶೇಷವಾದಂಥ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ನೋಡಿ, ಮೀನರಾಶಿಯವರಿಗೆ ಯಾವ ಉದ್ಯೋಗ ಮಾಡಿದರೆ ನಿಮ್ಮ ಜೀವನದಲ್ಲಿ ಸಕ್ಸಸ್ ಅನ್ನುವಂಥದ್ದು ಕಾಣುತ್ತೀರಾ, ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಗಳು ತಿಳಿಸ್ಕೊಡ್ತೇವೆ. ಆದರೆ ಈ ರೀಲ್ ಮಿಸ್ ಆಗೋಕ್ಕೂ ಮೊದಲು ಈ ವಿಡಿಯೋ ಸೇವ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಮ್ಮ ಪೇಜನ್ನು ಫಾಲೋ ಮಾಡಿ. ಆಧ್ಯಾತ್ಮ ಆಲೋಚನೆಯ ಮೀನರಾಶಿಯವರು ಸೂಕ್ಷ್ಮ ಸ್ವಭಾವ, ಕಲಾತ್ಮಕತೆ, ಕನಸು ಕಾಣುವವರು, ಅದನ್ನು ಸಹಕಾರ ಮಾಡಿಕೊಳ್ಳಲು ಬದ್ಧತೆ ತೋರಿಸುವವರು, ಅಪಾರ ಪ್ರತಿಭೆಯ ಕಲಾವಿದರು ಅಂತಲೇ ಇವರನ್ನು ಗುರುತಿಸಬಹುದು. ಇವರು ಕೌನ್ಸೆಲರ್ಸ್, ನರ್ಸ್, ಜ್ಯೋತಿಷಿಗಳು, ಫಿಸಿಕಲ್ ಥೆರಪಿಸ್ಟ್ಗಳು ಆಗಬಹುದು. ಇನ್ನು ಸೇನೆ ರಕ್ಷಣಾ ವಲಯ, ಸಮಾಜ ಸೇವಕರು, ಉತ್ತಮ ಶಿಕ್ಷಕರು ಕೂಡ ಆಗಬಹುದು. ಈ ಉದ್ಯೋಗವನ್ನು ಮೀನರಾಶಿಯವರು ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಗುರಿ ತಲುಪುವುದಕ್ಕೆ ಮತ್ತು ಸಕ್ಸಸ್ ಕಾಣುವುದಕ್ಕೆ ಸಾಧ್ಯವಾಗುತ್ತೆ. ಇದಿಷ್ಟು ವೀಕ್ಷಕರೇ ಮೀನರಾಶಿಯ ಉದ್ಯೋಗದ ಸೀಕ್ರೆಟ್ ವಿಚಾರಗಳು. ಇನ್ನು ಈ ವಿಡಿಯೋದಲ್ಲಿ ತಿಳಿಸಿರುವ ಮಾಹಿತಿಗಳು ತಪ್ಪದೆ ಫಾಲೋ ಮಾಡ್ತಾ ಬನ್ನಿ. ಇದರಿಂದ ನಿಮ್ಮ ಉದ್ಯೋಗಕ್ಕೆ ತುಂಬ ಅನುಕೂಲಗಳು ಉಂಟಾಗುತ್ತವೆ.